ಬಿಜೆಪಿಯಿಂದ ದೂರ, siddaramaiahಗೆ ಹತ್ತಿರ, ಏನು ಕುಮಾರಸ್ವಾಮಿ ಲೆಕ್ಕಾಚಾರ? ಹೌದು, ಮೂಡಾಗರಣದಲ್ಲಿ siddaramaiah ಬಹುತೇಕ ಆ ನಡವಳಿಕೆಗಳನ್ನ ನೋಡಿದ್ರೆ ಸಿಕ್ಕಿ ಬೀಳ್ತಾರೆ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟಕ್ಕಿದೆ. ಜೊತೆಗೆ ವಾಲ್ಮೀಕಿ ಹಗರಣದಲ್ಲೂ ಕೂಡ ಕಾಂಗ್ರೆಸ್ಗೆ ದೊಡ್ಡ ನೆಗೆಟಿವ್ ಇದೆ. ಮೂಡಾ ವಿಚಾರ ಬಂದಾಗ siddaramaiah ಕೇಂದ್ರೀಕೃತವಾದಂಥ ಒಂದಷ್ಟು ಆರೋಪಗಳಿದೆ. ಈ ವಿಚಾರದಲ್ಲಿ siddaramaiahನವರಿಗೆ ಮುಜುಗರ ಆಗ್ತಾ ಇದೆ. ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಹೋಗೋದ್ರಿಂದ siddaramaiahನವರಿಗೆ ಮತ್ತಷ್ಟು ಒಂದು ರೀತಿಯ ಕಠಿಣ ಸನ್ನಿವೇಶ ಎದುರಾಗುತ್ತೆ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಈ ವಿಚಾರವಾಗಿ ಬಹಳಷ್ಟು ಗರಂ ಆಗಿದೆ. ಈ ಸನ್ನಿವೇಶದಲ್ಲಿ ಕುಮಾರಸ್ವಾಮಿ siddaramaiah ಅವರ ಬೆನ್ನಿಗೆ ನಿಲ್ತಿದ್ದಾರಾ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಕಾರಣ ಇಷ್ಟೇ, ರೈತರು ವ್ಯವಸಾಯ ಮಾಡೋರು ಮಾಡ್ತಾರೆ, ರಾಜಕಾರಣ ಮಾಡೋರು ಮಾಡ್ತಾರೆ. ವ್ಯವಸಾಯ ಮಾಡ್ತಿರ್ತಾರೆ, ಆ ಕಾರಣಕ್ಕೆ ಪಾದಯಾತ್ರೆ ಮಾಡಬೇಕಾದ್ರೆ ಸಮಸ್ಯೆ ಆಗುತ್ತೆ ಕಾರ್ಯಕರ್ತರಿಗೆ ಅನ್ನೋ ಒಂದು ಉತ್ತರವನ್ನು ಕೊಡ್ತಾರೆ. ಜೊತೆಗೆ ಪ್ರೀತಮ್ ಗೌಡ್ರ ಕಾರಣವನ್ನು ಕೊಡ್ತಾರೆ. ಪ್ರೀತಮ್ ಗೌಡ್ರ ಕಾರಣವನ್ನು ಪ್ರಬಲವಾಗಿ ಒತ್ತಿ ಒತ್ತಿ ಹೇಳ್ತಾರೆ. ಇನ್ನು ಕಾರ್ಯಕರ್ತರು ಬರಲ್ಲ ಅನ್ನೋ ಕಾರಣವನ್ನು ಯಾರು ಒಪ್ಲಿಕ್ಕೆ ರೆಡಿ ಇಲ್ಲ. ಕೆಲಸ ಮಾಡೋದು, ವ್ಯವಸಾಯ ಮಾಡೋದು ಬೇಕಾದ್ರೆ ಬಿಡ್ತಾರೆ, ರಾಜಕೀಯ ಮಾಡೋರ ಸಂಖ್ಯೆ ಜಾಸ್ತಿ ಇದೆ ಹಳೆ ಮೈಸೂರು ಭಾಗದಲ್ಲಿ, ಮಂಡ್ಯ, ರಾಮನಗರ, ಮೈಸೂರಲ್ಲಿ. ಬಟ್ ಮತ್ತೊಂದು ವಿಚಾರ ಅಂತಂದ್ರೆ, siddaramaiah ಏನಾರ ಈ ಪ್ರಕರಣದಲ್ಲಿ ಸಿಕ್ಬಿದ್ದು ಜೈಲಿಗೆ ಹೋದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಅದು ಕುಮಾರಸ್ವಾಮಿ ಅವರ ಎದುರಾಳಿ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಅವಾಯ್ಡ್ ಮಾಡೋಕೆ siddaramaiahನವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿ ಶುರುವಾಗಿದೆ. siddaramaiahನವರು ಒಂದು ವೇಳೆ ಈ ಪ್ರಕರಣಕ್ಕೆ ಮುಜುಗರಕ್ಕೊಳಪಟ್ಟು ಬೇಡ ಸವಾಸ ಅಂತ ರಾಜೀನಾಮೆ ಕೊಟ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. siddaramaiahಗಿಂತ ಡಿ ಕೆ ಶಿವಕುಮಾರ್ ಬಹಳ ಡೇಂಜರ್ ನನಗೆ ರಾಜಕೀಯವಾಗಿ ಅನ್ನೋದು ಕುಮಾರಸ್ವಾಮಿ ಅವರ ಭಾವನೆ. ಈ ಕಾರಣದಿಂದಾಗಿ ಕುಮಾರಸ್ವಾಮಿ ಅವರು siddaramaiahನವರ ವಿರುದ್ಧದ ಈ ಪ್ರತಿಭಟನೆಯಿಂದ ಹಿಂದೆ ಸರಿತಿದ್ದಾರೆ ಅನ್ನೋ ಚರ್ಚೆ ಇದೆ. ಮತ್ತೊಂದು ವಿಚಾರ ಅಂತಂದ್ರೆ, siddaramaiahನವ್ರನ್ನ ತುಂಬಾ ಅವ್ರಿಗೆ ಪ್ರೆಷರ್ ಹಾಕಿ ಅವರ ರಾಜೀನಾಮೆ ಕೊಡುವಂತ ಸನ್ನಿವೇಶ ಆದ್ರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಇನ್ನು ಮುಂದಿನ ಎಂಟತ್ತು ವರ್ಷ ಕಾಂಗ್ರೆಸ್ ಇಂದ ಅಧಿಕಾರವನ್ನು ಕಸಿದುಕೊಳ್ಳೋದು ಬಹಳ ಕಷ್ಟ. ಡಿ ಕೆ ಶಿವಕುಮಾರ್ ಎದುರು ರಾಜಕಾರಣ ಮಾಡೋದು ಬಹಳ ಕಷ್ಟ ಅನ್ನೋದು ಸ್ಪಷ್ಟವಾಗಿ ಕುಮಾರಸ್ವಾಮಿ ಅವ್ರಿಗೆ ಗೊತ್ತು. ಯಾಕಂದ್ರೆ ಕುಮಾರಸ್ವಾಮಿ ಅವರ ತೊಂಬತ್ತೊಂಬತ್ತರ ವಿಧಾನಸಭೆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಡಿ ಕೆ ಶಿವಕುಮಾರ್ ವಿರುದ್ಧ ಸೋಲ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ದೇವೇಗೌಡರನ್ನ ಡಿ ಕೆ ಶಿವಕುಮಾರ್ ಸೋಲ್ಸ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕುಮಾರಸ್ವಾಮಿ ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರನ್ನ ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಲೋಕಸಭೆಯಲ್ಲಿ ಸೋಲ್ಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಾಂಗ್ರೆಸ್ ಸೋಲ್ಸುತ್ತೆ. ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮತ್ತೆ ಸುರೇಶ್. ಸೊ ಇದೆಲ್ಲದರನ್ನ ಗಣನೆ ತೆಗೆದುಕೊಂಡಂತ ಕುಮಾರಸ್ವಾಮಿ siddaramaiahಗಿಂತ ಜಾಸ್ತಿ ಶತ್ರು ಅಂದ್ರೆ ಅದು ಡಿ ಕೆ ಶಿವಕುಮಾರ್. ಹಾಗಾಗಿ siddaramaiah ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ರೆ siddaramaiah ಏನಾದ್ರು ಜೈಲಿಗೆ ಹೋಗೋ ಸನ್ನಿವೇಶ ಬಂದ್ರೆ ಡಿ ಕೆ ಶಿವಕುಮಾರ್ಗೆ ಅನುಕೂಲ ಆಗುತ್ತೆ. ಒಂದ್ ಕಡೆ ಯತ್ನಾಳ್ ಕೂಡ ಆರೋಪ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಪ್ರಯೋಜಿತ ಪಾದಯಾತ್ರೆ ಇದು, vijayendra ಡಿ ಕೆ ಶಿವಕುಮಾರ್ಗೆ ಅನುಕೂಲ ಆಗ್ಲಿ ಅಂತ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡಿದ್ರು. ಇವೆಲ್ಲವನ್ನು ಕೂಡ ಗಮನಿಸಿದಾಗ ಸಂಕಷ್ಟದಲ್ಲಿರ್ತಕ್ಕಂಥ siddaramaiah ಪರವಾಗಿ ಕುಮಾರಸ್ವಾಮಿ ಬಚಾವ್ ಮಾಡೋ ಪ್ರಯತ್ನಕ್ಕೆ ಸಾಥ್ ಕೊಟ್ರ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಯಾಕಂದ್ರೆ siddaramaiah ವಿರುದ್ಧ ಪ್ರಬಲವಾದಂಥ ಅಸ್ತ್ರ ಸಿಕ್ಕಿದೆ.
ಮೂಡ ಹಗರಣದಲ್ಲಿ. ಯಾಕೆಂದ್ರೆ ಆ ದಾಖಲಾತಿಗಳು, ಜಮೀನ್ ಯಾರ್ದು, ನಂತರ ಡೆವಲಪ್ಮೆಂಟ್ ಆಗಿದ್ದೇನು, ಇವೆಲ್ಲವನ್ನೂ ನೋಡಿದಾಗ siddaramaiah ಸಹಜವಾಗಿ ಇದ್ರಲ್ಲಿ ಸಿಕ್ಕಿ ಬೀಳ್ತಾರೆ ಅನ್ನೋದು ಬಹುತೇಕರ ಅಭಿಪ್ರಾಯ. siddaramaiah ಈ ವಿಚಾರದಲ್ಲಿ ಏನಾರು ರಾಜೀನಾಮೆ ಕೊಟ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಡಿ ಕೆ ಶಿವಕುಮಾರ್ಗಿಂತ siddaramaiahನೇ ಪರವಾಗಿಲ್ಲ ಅನ್ನೋದು ಕುಮಾರಸ್ವಾಮಿ ಅವರ ನಿಲುವಂತೆ. ಈ ಕಾರಣಕ್ಕೋಸ್ಕರ ಈ ಒಂದು ಪಾದಯಾತ್ರೆಯಿಂದ ಜೆ ಡಿ ಎಸ್ ದೂರ ಸರಿತಾ ಇದೆ. ಬಟ್ ಒಂದಂತೂ ಸತ್ಯ, J D S B J P ಮೈತ್ರಿಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದು ತಪ್ಪಿತ್ತು ಲೋಕಸಭೆ ಚುನಾವಣೆಯಲ್ಲಿ. ಒಂದು ವೇಳೆ J D S B J P ಮೈತ್ರಿ ಆಗಿಲ್ಲ ಅಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಸೋಲ್ತಿರ್ಲಿಲ್ಲ, ಚಿಕ್ಕಬಳ್ಳಾಪುರ ಸುಧಾಕರ್ ಗೆಲ್ತಿರ್ಲಿಲ್ಲ, ಇವೆಲ್ಲ ಸನ್ನಿವೇಶಗಳಿತ್ತು. ಸೊ ಹೀಗಾಗಿ ಈ ಬೆಳವಣಿಗೆ, ಈ ಒಂದು ಮೈತ್ರಿಯನ್ನ ಅಗ್ಗಜಗ್ಗಾಟ ಮತ್ತಷ್ಟು ಬದಲಾವಣೆಗೆ ಕಾರಣ ಆಗ್ಬೋದು ಅಂತ ಹೇಳಲಾಗ್ತದೆ. ಬಟ್ ಒಂದಂತೂ ಸತ್ಯ, siddaramaiah ಏನಾದ್ರು ರಾಜೀನಾಮೆಯನ್ನು ಕೊಟ್ಟರೆ ಅದು ಡಿ ಕೆ ಶಿವಕುಮಾರ್ಗೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ siddaramaiah ವಿರುದ್ಧದ ಪ್ರತಿಭಟನೆಯಿಂದ ದೂರ ಸರಿತಿದ್ದಾರೆ ಅನ್ನೋದು ಬಿಜೆಪಿ ಒಳಗಿನ ಚರ್ಚೆ, ಕಾಂಗ್ರೆಸ್ ನಾಯಕರ ಚರ್ಚೆ ಕೂಡ ಆಗಿದೆ, ಒಂದಷ್ಟು ಜನರ ಚರ್ಚೆ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಪ್ರಕಾರ ಮೈಸೂರು ಪಾದಯಾತ್ರೆಯಿಂದ ಬಿಜೆಪಿಗೆ ಬೆಂಬಲ ಕೊಡೋದ್ರಿಂದ ಜೆ ಡಿ ಎಸ್ ಹಿಂದೆ ಸರಿತಿರೋದು siddaramaiahನವ್ರ ಲಾಭ ಆಗತ್ತಾ? ಸೊ ಡಿ ಕೆ ಶಿವ ಶಿವಕುಮಾರ್ ವಿರುದ್ಧದ ಸಿಟ್ಟಿನಿಂದ siddaramaiah ಪರವಾಗಿ ಕುಮಾರಸ್ವಾಮಿ ನಿಲ್ತಾ ಇದ್ದಾರಾ? ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.